ಏಳು ಬೇಡಿಕೆಗಳನ್ನು ಎರಡು ತಿಂಗಳೊಳಗೆ ಈಡೇರಿಸದಿದ್ದರೆ ಅಕ್ಟೋಬರ್ನಲ್ಲಿ ವಿಧಾನಸೌಧ ಮುತ್ತಿಗೆ ಹಾಕಲಾಗುವುದು ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ರಾಜ್ಯಾಧ್ಯಕ್ಷ ಪಿ. ಕೃಷ್ಣೇಗೌಡ ಎಚ್ಚರಿಕೆ ನೀಡಿದ್ದಾರೆ.
ರಾಜ್ಯ ಸರ್ಕಾರಕ್ಕೆ ನನ್ನೆಲ್ಲ ಜಿಲ್ಲಾ ಸಮಿತಿ ಮತ್ತೆ ಎಲ್ಲ ತಾಲೂಕು ಸಮಿತಿ ಮತ್ತೆ ರಾಜ್ಯ ಸಮಿತಿಯಿಂದ ಒತ್ತಾಯ ಏನಂದ್ರೆ, ರಾಜ್ಯ ಸರ್ಕಾರ ನಾವೇನು ಒತ್ತಾಯವನ್ನ ನಿಮಗೆ ಮನವಿ ಮುಖೇನ ಕೊಟ್ಟಿದ್ದೀವಿ, ಅದು ಜಾರಿಗೊಳಿಸಲಿಲ್ಲ ಅಂದ್ರೆ ಅದನ್ನ ಜಾರಿಗೊಳಿಸಲಿಲ್ಲ ಅಂದ್ರೆ ರಾಜ್ಯಾದ್ಯಂತ ಕಠಿಣವಾದಂತ ಹೋರಾಟ, ಉಗ್ರ ಹೋರಾಟವನ್ನು ಹಮ್ಮಿಕೊಳ್ತದೆ.
ರಾಮನಗರ ತಾಲೂಕಿನ ಕಣ್ಮಿಣ್ಕೆ ಬಳಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ರಾಜ್ಯ ಕಾರ್ಯಕಾರಿಣಿ ಸಮಿತಿ ಸಭೆ ಉದ್ಘಾಟಿಸಿ ಅವರು ಮಾತನಾಡಿದರು.
ಜಿಲ್ಲಾ ಸಮಿತಿ ಮತ್ತೆ ಮಹಿಳಾ ಸಮಿತಿಗಳನ್ನು ಒಳಗೊಂಡಂತೆ ಕಾರ್ಯಕಾರಿಣಿ ಸಭೆಯನ್ನ ಇವತ್ತು ನಿಯೋಜನೆ ಮಾಡಲಾಗಿದೆ. ಕಾರಣ ಇಷ್ಟೇ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಎರಡ್ ಸಾವಿರದ ಆರು ಏಳರಿಂದ ಪ್ರಾರಂಭ ಸ್ಥಾಪನೆ ಆದಂತ ಸಂಘಟನೆ. ಅಲ್ಲಿಂದ ಇಲ್ಲಿಂದವರೆಗೂ ಕೂಡ ನಮ್ಮ ಬಸಣ್ಣ ಹೇಳ್ದಾಗೆ, ನಮ್ಮ ಶೆಟ್ರು ಹೇಳ್ದಾಗೆ ಸಾಕಷ್ಟು ಹೋರಾಟಗಳ ಮುಖೇನ ಈ ನಾಡಿನ ಕಾರ್ಯಾಂಗವನ್ನ, ಶಾಸಕಾಂಗವನ್ನ ಜಾಗೃತಿಗೊಳಿಸ್ತಕ್ಕಂಥ, ಜಡ್ಡಿಡ್ದಿರ್ತಕ್ಕಂಥ ಸರ್ಕಾರವನ್ನ ಒಂದಿಷ್ಟು ಚುರುಕುಗೊಳಿಸುವಂತ ಕೆಲಸವನ್ನ ಸಂಘಟನೆ ಮಾಡ್ತಾ ಬಂದಿದೆ. ಸ್ನೇಹಿತರೆ, ಇತ್ತೀಚೆಗೆ ನಮ್ಮ ರಾಜ್ಯದಲ್ಲಿ ಗಡಿಭಾಗವಾದಂತಹ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಭಾಗ್ಯನಗರ ಅಂತಕ್ಕಂಥ ಒಂದು ತಾಲೂಕಿತ್ತು, ಭಾಗ್ಯಪಲ್ಲಿ ಅಂತ. ಆದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಹತ್ತು ಹದಿನೈದು ವರ್ಷಗಳ ಹೋರಾಟದ ಫಲವಾಗಿ ಇವತ್ತು ಆ ತಾಲೂಕಿನ ಭಾಗ್ಯನಗರ ಅಂತ ಹೇಳಿ ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿರ್ತಕ್ಕಂಥದ್ನ ನಿಮ್ಮೆಲ್ಲರಿಗೂ ಗೊತ್ತಿದೆ. ಆ ಸಿ ಹೋರಾಟ ಅಂತಕ್ಕಂಥದ್ದು ಬರೀ ಪ್ರಚಾರಕ್ಕೆ ಸೀಮಿತ ಆಗ್ತಕ್ಕಂಥದ್ದನ್ನ ಕೆಲವು ಸಂದರ್ಭದಲ್ಲಿ ನೋಡಿದ್ದೇವೆ. ಆದ್ರೆ ಸ್ವಾಭಿಮಾನಿ ಬಣ ಯಾವಾಗಲೂ ಕೂಡ ಸಾತ್ವಿಕ ಅಂತ್ಯ ಕಾಣೋವರೆಗೂ ಕೂಡ ಹೋರಾಟ ಮಾಡ್ತಕ್ಕಂಥ ಇತಿಹಾಸವನ್ನು ಉಳ್ಳತಕ್ಕಂಥ ಸಂಘಟನೆ, ಏಕೈಕ ಸಂಘಟನೆ ರಾಜ್ಯದಲ್ಲಿ ಅಂದ್ರೆ ಅದು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ. ಅದಕ್ಕೆ ವಿಶೇಷವಾಗಿ ನಮ್ಮ ರಾಮನಗರ ಮಾಧ್ಯಮ ಮಿತ್ರರಿಗೆ ನಾನು ಧನ್ಯವಾದಗಳನ್ನು ಹೇಳಬೇಕಾಗ್ತದೆ. ಯಾಕಂದ್ರೆ ನನ್ನ ತಾಲೂಕು, ನನ್ನ ಜಿಲ್ಲೆ ಆದ್ರಿಂದ ನನಗೆ ಹೆಚ್ಚು ಈ ಜಿಲ್ಲೆಯಿಂದ ಅಕ್ಷರ ಮಾಧ್ಯಮದವರ ಸಹಕಾರ ಸಾಕಷ್ಟು ನನಗೆ ಸಿಕ್ಕಿದೆ. ಹಾಗಾಗಿ ಅವರಿಗೆ ವಿಶೇಷವಾದ ಧನ್ಯವಾದಗಳನ್ನು ತಿಳಿಸ್ಲಿಕ್ಕೆ ಬಯಸ್ತೇನೆ. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಆಡಳಿತ, ಶಾಸಕಾಂಗ ಮತ್ತು ಕಾರ್ಯಾಂಗ ಬಹಳ ದಿಕ್ಕಟ್ಟು ದಿಕ್ಕೆ ಕೆಟ್ಟು ಹೋಗುವಂತದ್ದನ್ನ ನಾವು ಕಾಣ್ತಾ ಇದ್ದೇವೆ. ಇವತ್ತು ಶಾಸಕಾಂಗ ಜನರ ಕಷ್ಟಗಳಿಗೆ, ಜನರ ಆ, ಏನಿವತ್ತು ಸಮಸ್ಯೆಗಳ ಬಗ್ಗೆ ಸರ್ಕಾರ ಒಂದು ಕಠಿಣವಾದಂತ ನಿಲುವನ್ನ ತಗೊಳ್ಬೇಕಾಗಿತ್ತು. ಆದ್ರೆ ಹೆಚ್ಚು ಭ್ರಷ್ಟಾಚಾರದಲ್ಲಿ ತೊಡಕೊಂಡಿರ್ತಂತ ನೋಡಿದ್ರೆ ಇವತ್ತು ಜನಸಾಮಾನ್ಯರು, ಕಟ್ಟಕಡೆ ಜನರು ಜೀವನ ಮಾಡ್ತಕ್ಕಂಥದ್ದು ಹೆಂಗೆ ಅನ್ನುವಂಥ ಪ್ರಶ್ನೆ ನಮ್ಮ ಮುಂದೆ ಕಾಡ್ತಾ ಇದೆ. ಅದಕ್ಕೆ ಯಾವಾಗಲೂ ಕೂಡ ಸರ್ಕಾರವನ್ನ ಕಿವಿಂಡುವಂತ, ಮೂಗಿಡಿಯುವಂತ ಕೆಲಸವನ್ನ ರಾಜ್ಯ ಸರ್ಕಾರಕ್ಕೆ ಕರವೇ ಸ್ವಾಭಿಮಾನಿ ಬಣ ಯಾವಾಗಲೂ ಮಾಡ್ತಾ ಬರ್ಬೇಕಾಗ್ತದೆ. ಮತ್ತೆ ನಮ್ಮ ಈ ತುಂಗಭದ್ರಾ, ಕಾವೇರಿ, ಮಹದಾಯಿ ಈ ವಿಚಾರಗಳಲ್ಲಿ ಸಂಘಟನೆ ಯಾವಾಗಲೂ ಕೂಡ ಹೋರಾಟವನ್ನು ಮಾಡ್ತಾ ಬಂದಿದೆ. ಆದ್ರೆ ಸಾತ್ವಿಕ ಅಂತ್ಯ ಕಾಣೋದ್ರಲ್ಲಿ ರಾಜ್ಯ ಸರ್ಕಾರ ಪ್ರತಿ ಸಂದರ್ಭದಲ್ಲಿ ವಿಳಂಬ ನೀತಿಯನ್ನು ಅನುಸರಿಸ್ತಕ್ಕಂಥದ್ದು, ಮತ್ತೆ ನ್ಯಾಯಾಲಯದಲ್ಲಿ ಸರಿಯಾಗಿ ಸಮರ್ಥಕವಾಗಿ ಅಲ್ಲಿ ವಾದ ಮಾಡ್ತಕ್ಕಂಥದ್ರಲ್ಲಿ ವಿಫಲ ಆಗ್ತಕ್ಕಂಥದ್ದನ್ನ ನಾವು ಪದೇ ಪದೇ ಕಾಣ್ತಕ್ಕಂಥದ್ದನ್ನ ನಾವು ಕಾಣ್ತಾ ಇದ್ದೇವೆ. ಇವತ್ತು ರೈತ ಬೆಳೆದ್ರೆ ಇವತ್ತು ನಾವೆಲ್ಲವನ್ನು ಕೂಡ ಅನ್ನ ಹಿಟ್ಟು ಆಹಾರ ಧಾನ್ಯಗಳನ್ನ ಸೇವನೆ ಮಾಡಬೇಕಾಗ್ತದೆ. ಆದ್ರೆ ಇವತ್ತು ರೈತನ ಬದುಕನ್ನ ಹಸನುಗೊಳಿಸೋದ್ರಲ್ಲಿ ಸರ್ಕಾರ ಸಾಕಷ್ಟು ಹಿನ್ನಡೆಯನ್ನ ಹೊಂದಿದೆ ಅಂತಕ್ಕಂಥದ್ದನ್ನ ನಾವು ಈ- ಈ ಸಂದರ್ಭದಲ್ಲಿ ಪ್ರಾಮಾಣಿಕವಾಗಿ ಒಪ್ಕೊಳ್ಳಬೇಕಾಗ್ತದೆ. ಯಾಕಂದ್ರೆ ನಾವೆಲ್ಲ ರೈತರ ಮಕ್ಕಳು, ನಾವೆಲ್ಲ ಕೃಷಿಗೆ ಅವಲಂಬಿತವಾದಂತ ಪ್ರದೇಶದಿಂದ ಬಂದಿರತಕ್ಕಂಥ ಜನರು. ಹಾಗಾಗಿ ಸರ್ಕಾರದ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸಂಘಟನೆಗಳು ಬಹಳ ಕಠಿಣವಾಗಿ ವಿರೋಧ ಮಾಡ್ತಕ್ಕಂಥ ಮನೋಭಾವವನ್ನು ಸಂಘಟನೆ ಜಿಲ್ಲಾಧ್ಯಕ್ಷರುಗಳು ಮತ್ತೆ ತಾಲೂಕು ಅಧ್ಯಕ್ಷರುಗಳು ಮೈಗೂಡಿಸ್ಕೊಳ್ಬೇಕಾಗ್ತದೆ. ಸಂಘ ಅಂದ್ರೆ ಸ್ವಾರ್ಥಕ್ಕೋಸ್ಕರ ಸಂಘಟನೆಗಳನ್ನ ಯಾರು ಕೂಡ ಕಟ್ಟೋದ್ ಬೇಡ. ನಿಸ್ವಾರ್ಥ ಸೇವನೆಯಿಂದ ಸಾಮಾಜಿಕ ಚಿಂತನೆಯನ್ನು ಇಟ್ಕೊಂಡು ಸಾಮಾಜಿಕವಾಗಿ ಜನರಿಗೆ ನ್ಯಾಯ ಕೊಡಿಸುವಂತ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ಪ್ರಯತ್ನವನ್ನ ನಾವು ಪಡಬೇಕಾಗ್ತದೆ. ಅದು ಯಾರೋ ಹೊಗಳುವಿಕೆಗೋ ತೆಗಳುವಿಕೆಗೆ ಅದು ಗುರಿ ಆಗ್ಬಾರ್ದು. ಸಂಘಟನೆ ಯಾವಾಗಲೂ ಕೂಡ ಯಾವುದೇ ಸಮಸ್ಯೆ ಬಂದಾಗ ಸಾತ್ವಿಕ ಅಂತ್ಯ ಕಾಣುವವರೆಗೂ ಹೋರಾಟ ಮಾಡ್ತಕ್ಕಂಥದ್ದಾದಾಗ ಮಾತ್ರ ಸಂಘಟನೆಗಳಿಗೆ ಅದು ಗೌರವ ತರ್ತದೆ ಅಂತಕ್ಕಂಥದ್ದು ನಾವ್ಯಾರು ಮರಿಬಾರದು. ಹಾಗಾಗಿ ನಾನು ಇವತ್ತು ರಾಜ್ಯ ಸರ್ಕಾರಕ್ಕೆ ಐದು ಆರು ಅಂಶಗಳನ್ನ ಈಗಾಗಲೇ ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಮೂವತ್ತೊಂದು ಜಿಲ್ಲೆಯಿಂದಲೂ ಕೂಡ ಪತ್ರ ವ್ಯವಹಾರಗಳನ್ನ ಮಾಡಿದ್ದೇವೆ. ಅದಾಗದೆ ಹೋದ್ರೆ ಒಂದು ತಿಂಗಳು ಒಂದು ತಿಂಗಳು ಗಡುವನ್ನ ಕೊಟ್ಟು ಸಾವಿರಾರು ಜನ ವಿಧಾನಸೌಧ ಮುತ್ತಿಗೆ ಆಗ್ತಕ್ಕಂಥ ಕೆಲಸವನ್ನ ನಾವು ಆ ಅಕ್ಟೋಬರ್ ಅಲ್ಲಿ ಅಕ್ಟೋಬರ್ ತಿಂಗಳಲ್ಲಿ ನಾವು ಈ ಕೆಲಸವನ್ನ ಮಾಡ್ತೀವಿ ಅಂತಕ್ಕಂಥ ಎಚ್ಚರಿಕೆಯನ್ನ ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಕ್ಕೆ ಇವತ್ತು ನಾವು ಆ, ಬಹಳ ಎಚ್ಚರಿಕೆಯಿಂದ, ಬಹಳ ಕಠಿಣ ಪದಗಳಿಂದ ನಿಮಗೆ ಹೇಳುವಂತಹದ್ದನ್ನ ಈ ಸಂದರ್ಭದಲ್ಲಿ ನಾವು ಮಾಡ್ಲಿಕ್ಕೆ ಬಯಸ್ತೇವೆ. ಆದ್ರೆ ರಾಜ್ಯ ಸರ್ಕಾರ ಈ ಈ ನಿರ್ಧಾರಗಳನ್ನ ಕಠಿಣವಾಗಿ ಜಾರಿಗೊಳಿಸಲಿಲ್ಲ ಅಂದ್ರೆ ವಿಧಾನಸೌಧ ಮುತ್ತಿಗೆ ಆಗ್ತಕ್ಕಂಥದ್ದಂತೂ ನೂರಕ್ಕೆ ನೂರು ಸತ್ಯ ಆಗ್ತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಹೋಗ್ತೇನೆ.